ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಎಷ್ಟೋ ಮಂದಿ ಯುವಕ ಯುವತಿಯರು ವೀಕೆಂಡ್ ಆಯಿತು ಅಂತ ಹೇಳಿದ್ರೆ, ಇಲ್ಲ ಹಬ್ಬದ ಸಮಯಗಳಲ್ಲಿ ಬೆಂಗಳೂರಿನಿಂದ ತಮ್ಮ ಊರಿಗೆ ಹೋಗಿ ಬರೋದನ್ನು ಪ್ರತಿ ವಾರ ನೋಡೇ ಇರ್ತೀವಿ. ಪ್ರತಿ ವೀಕೆಂಡ್ಗಳಲ್ಲಿ, ರಜಾ ದಿನಗಳಲ್ಲಿ ಬಸ್ ಸ್ಟ್ಯಾಂಡ್ಗಳು, ರೈಲ್ವೆ ಸ್ಟೇಷನ್ಗಳು, ಏರ್ಪೋರ್ಟ್ಗಳು ತುಂಬಿ ತುಳುಕೋದನ್ನು ನಾವೆಲ್ಲ ನೋಡೇ ಇರ್ತೀವಿ. ಹೀಗೆ ಒಂದು ದೀಪಾವಳಿ ಹಬ್ಬದ ಸಮಯದಲ್ಲಿ ಬೆಂಗಳೂರಿನಿಂದ ತನ್ನೂರಿಗೆ ಹೊರಟಂತಹ 25 ವರ್ಷದ ಒಬ್ಬ ಯುವಕನಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಬಸ್ ಟಿಕೆಟು ಸಿಗೋದೇ ಇಲ್ಲ. ನೆಕ್ಸ್ಟ್ ಡೇನೇ ದೀಪಾವಳಿ ಇದ್ದದ್ರಿಂದ ಆ ಯುವಕ ತನಗೆ ಪರಿಚಯ ಇದ್ದಂತಹ ಎಲ್ಲ ಬಸ್ ಆಪರೇಟರ್ಸ್ ಹತ್ರ ಹೋಗಿ ಟಿಕೆಟ್ಗಾಗಿ ಕೇಳಿಕೊಳ್ತಾನೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆ ಯುವಕನಿಗೆ ಕೊನೆಗೂ ಸಹ ಟಿಕೆಟು ಸಿಗೋದೇ ಇಲ್ಲ. ಅದೇ ಬೇಜಾರಿನಲ್ಲಿ ಆ ಹುಡುಗ ತನ್ನ ರೂಮ್ಗೆ ವಾಪಸ್ ಹೋಗ್ತಾನೆ. ಮಾರನೇ ದಿನ ಬೆಳಗ್ಗೆ ಎದ್ದಾಗ ಆ ಯುವಕನಿಗೆ ತುಂಬ ಬೇಜಾರಾಗಿರುತ್ತೆ. ಬಸ್ ಟಿಕೆಟು ಸಿಗಲೇ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾನು ದೀಪಾವಳಿ ಹಬ್ಬಕ್ಕೆ ಹೋಗೋದಕ್ಕೆ ಆಗಲಿಲ್ವಲ್ಲ ಅನ್ನೋ ನೋವು ಆತನನ್ನು ಕೊರೆಯೋದಕ್ಕೆ ಶುರು ಮಾಡುತ್ತೆ. ಅದೇ ರೀತಿ ಇಷ್ಟೊಂದು ನೂರಾರು ಸಂಖ್ಯೆಯಲ್ಲಿ ಬಸ್ಗಳು ಹೋದರೂ ಸಹ ತನಗೆ ಒಂದೇ ಒಂದು ಸೀಟು ಯಾಕೆ ಸಿಗಲಿಲ್ಲ ಅನ್ನೋ ಒಂದು ಯೋಚನೆ ಆ ಯುವಕನ ತಲೆಯಲ್ಲಿ ಓಡೋದಕ್ಕೆ ಶುರು ಮಾಡುತ್ತೆ. ಈ ಸಮಸ್ಯೆಗೆ ಏನಾದರೂ ಒಂದು ಪರಿಹಾರವನ್ನು ಕಂಡು ಹಿಡಿಲೇಬೇಕು ಅಂತೇಳಿ ಆ ಯುವಕ ನಿರ್ಧಾರ ಮಾಡ್ತಾನೆ. ಆ ಒಂದು ನಿರ್ಧಾರನೇ ಸುಮಾರು 800 ಕೋಟಿಯಷ್ಟು ಬೆಲೆ ಬಾಳುವಂತಹ ಒಂದು ಬೃಹತ್ ಕಂಪನಿಯನ್ನು ಕಟ್ಟೋದಕ್ಕೆ ಕಾರಣ ಆಗತ್ತೆ. ಒಂದು ಬಸ್ ಟಿಕೆಟ್ ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ 800 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಒಂದು ಬೃಹತ್ ಕಂಪನಿಯನ್ನು ಕಟ್ಟಿದಂತಹ ಆ ಸಾಧಕರು ಯಾರು, ಆ ಕಂಪನಿ ಯಾವುದು, ಇದೆಲ್ಲದರ ಬಗ್ಗೆ ಈ ದಿನ ಮಾತನಾಡೋಣ ಬನ್ನಿ. ಬಸ್ ಟಿಕೆಟ್ ಸಿಗದೆ ನಿರಾಶನಾದಂತಹ ಆ ಯುವಕನ ಹೆಸರು ಫಣೀಂದ್ರ ಸಮ. ಅವರು ಕಟ್ಟಿದಂಥ ಕಂಪನಿಯ ಹೆಸರು ರೆಡ್ ಬಸ್. ಬೆಂಗಳೂರಿನ ಒಂದು ಕಂಪನಿಯಲ್ಲಿ VLSI designer ಆಗಿ ವರ್ಕ್ ಮಾಡ್ತಿದ್ದಂತಹ ಫಣೀಂದ್ರ ಸಮ ಅವರು ದೀಪಾವಳಿ ಹಬ್ಬಕ್ಕೆ, ಅಂದರೆ 2005ನೇ ಇಸ್ವಿಯ ದೀಪಾವಳಿ ಹಬ್ಬಕ್ಕೆ ತಮ್ಮೂರಿಗೆ ಹೊರಟಿರ್ತಾರೆ. ಅವರಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಬಸ್ ಟಿಕೆಟು ಸಿಗೋದೇ ಇಲ್ಲ. ಕೊನೆಗೂ ಬೇಜಾರಾದಂತಹ ಫಣೀಂದ್ರ ಸಮ ಅವರು ತನ್ನ ರೂಮ್ಗೆ ವಾಪಸ್ ಹೋಗಿ ಮಲಗಿಕೊಳ್ತಾರೆ. ಬೆಳಗ್ಗೆ ಎದ್ದಾಗ ಅವರ ತಲೆಯಲ್ಲಿ ಓಡ್ತಾ ಇದ್ದಿದ್ದು ಒಂದೇ ಒಂದು ಪ್ರಶ್ನೆ, ಇಷ್ಟೊಂದು ಬಸ್ಗಳು ಬೆಂಗಳೂರಿನಿಂದ ಹೈದರಾಬಾದ್ಗೆ ಹೋದರೂ ಸಹ ತನಗೆ ಯಾಕೆ ಒಂದೇ ಒಂದು ಸೀಟು ಸಿಗಲಿಲ್ಲ ಅನ್ನೋ ಒಂದು ಯೋಚನೆ ಅವರ ತಲೆಯಲ್ಲಿ ಓಡೋದಕ್ಕೆ ಶುರುವಾಗುತ್ತೆ. ಇದಕ್ಕೊಂದು ಪರಿಹಾರವನ್ನು ಕಂಡುಹಿಡಿಲೇಬೇಕು ಹೊರಟು ಅದರಿಂದ ಹುಟ್ಟಿದಂತಹ ಕಂಪನಿಯ ಹೆಸರೇ ರೆಡ್ ಬಸ್.
2005 ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರುತ್ತೆ. ಆಗ ತಾನೇ ಈ ಇಂಟರ್ನೆಟ್ ಅನ್ನೋದು ಹುಟ್ಟಿಕೊಂಡಿತ್ತು. ಇಂಟರ್ನೆಟ್ಟು ತುಂಬ ಜನರಿಗೆ ಹೇಗೆ ಯೂಸ್ ಮಾಡೋದು ಅನ್ನೋದು ಸಹ ಗೊತ್ತಿರಲಿಲ್ಲ. ಇವತ್ತೇನು ಒಂದು bus ticket, train ticket, flight ticket, hotel rooms ಯಾವುದನ್ನು ಸಹ ಬುಕ್ ಮಾಡಲಿಕ್ಕೂ ತುಂಬ ಕಂಪನಿಗಳಿದ್ದಾವೆ, ತುಂಬ ಆ್ಯಪ್ಗಳಿದೆ, ತುಂಬ ವೆಬ್ಸೈಟ್ಗಳಿದೆ. ಇವತ್ತು ಎಲ್ಲವೂ ಲಭ್ಯ. ಇದು ಇಂಟರ್ನೆಟ್ ಯುಗ. ಆದರೆ 2005ನೇ ಇಸ್ವಿಯಲ್ಲಿ ಇಂಟರ್ನೆಟ್ ಅನ್ನೋದು ಎಷ್ಟೋ ಜನರಿಗೆ ಗೊತ್ತೂ ಇರಲಿಲ್ಲ, ಅದರ ಉಪಯೋಗವೂ ಸಹ ಏನು ಅಂತ ತಿಳಿದಿರಲಿಲ್ಲ. ಆ ಕಾಲದಲ್ಲಿ ರೆಡ್ ಬಸ್ ಅನ್ನುವಂಥ ಒಂದು ಕಂಪನಿಯನ್ನು ಸ್ಥಾಪಿಸೋದಕ್ಕೆ ಫಣೀಂದ್ರ ಸಮ ಅವರು ಹೊರಟಿದ್ದು ಸುಲಭದ ಮಾತೇನು ಆಗಿರಲಿಲ್ಲ. ಆ ಕಾಲದಲ್ಲಿ ಅಂದರೆ 2005ನೇ ಇಸ್ವಿ ಸಮಯದಲ್ಲಿ ಈ ಬಸ್ ಟಿಕೆಟ್ ಬುಕ್ಕಿಂಗ್ ಹೇಗೆ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಒಬ್ಬ ಪ್ರಯಾಣಿಕ ತಾನು ಯಾವುದಾದ್ರೂ ಊರಿಗೆ ಹೋಗಬೇಕು ಅಂದಾಗ ಬಸ್ ಆಪರೇಟರ್ ಆಫೀಸ್ಗೆ ಹೋಗ್ತಾ ಇದ್ದ. ಅಲ್ಲಿ ಬಸ್ ಆಪರೇಟರ್ನ ವಿಚಾರಿಸ್ತಿದ್ದ, ಈ ಊರಿಗೆ ಸೀಟ್ ಖಾಲಿ ಇದೆಯಾ, ಟಿಕೆಟ್ ಸಿಗುತ್ತಾ ಅಂತೇಳಿ ಕೇಳ್ತಾ ಇದ್ದ. ಆ ಬಸ್ ಆಪರೇಟರ್ ಏನು ಮಾಡ್ತಿದ್ದ, ತನ್ನ ಲ್ಯಾಂಡ್ಲೈನ್ನಿಂದ ಬೇರೊಂದು ಬಸ್ ಆಪರೇಟರ್ಗೆ ಕಾಲ್ ಮಾಡಿಬಿಟ್ಟು ಈ ಊರಿಗೆ ನಿಮ್ಮ ಬಸ್ನಲ್ಲಿ ಟಿಕೆಟ್ ಇದೆಯಾ ಅಂತೇಳಿ ವಿಚಾರಿಸ್ತಾ ಇದ್ದ. ಹೀಗೆ ಅವನಿಗೆ ಪರಿಚಯ ಇರುವಂತಹ ನಾಲ್ಕೈದು ಆಫೀಸ್ಗಳಿಗೆ, ನಾಲ್ಕೈದು ಏಜೆಂಟರ್ಗಳಿಗೆ ಫೋನ್ ಮಾಡಿಬಿಟ್ಟು ಯಾವುದಾದ್ರೂ ಒಂದು ಬಸ್ನಲ್ಲಿ ಸೀಟ್ ಖಾಲಿದ್ರೆ ಆ ಸೀಟನ್ನು ಇವರಿಗೋಸ್ಕರ ಬುಕ್ ಮಾಡಿಬಿಟ್ಟು ಹೋಗಿ ಆ ಬಸ್ನಲ್ಲಿ ಸೀಟ್ ಖಾಲಿದೆ, ನೀವು ಹೋಗ್ಬೋದು ಅಂತೇಳಿ ಟಿಕೆಟನ್ನು ಹರಿದು ಕೊಡ್ತಾ ಇದ್ದ. ಇದು ಆ ಕಾಲದಲ್ಲಿದ್ದಂತಹ ಸಿಸ್ಟಮ್. ಈ ಸಿಸ್ಟಮ್ನಲ್ಲಿ ಕೆಲವೊಂದು ಸಮಸ್ಯೆಗಳಿರೋದನ್ನು ಫಣೀಂದ್ರ ಸಮ ಅವರು ಗುರುತಿಸ್ತಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಒಬ್ಬ ಪ್ರಯಾಣಿಕ ಒಬ್ಬ ಬಸ್ ಆಪರೇಟರ್ ಹತ್ರ ಹೋಗಿ ಒಂದು ಟಿಕೆಟ್ಗಾಗಿ ವಿಚಾರಿಸ್ತಾನೆ. ಆ ಬಸ್ ಆಪರೇಟರ್ ಮಾಡುವಂತಹ ಮೊದಲ ಕೆಲಸ ಏನು ಅಂತ ಹೇಳಿದ್ರೆ, ತನಗೆ ಪರಿಚಯ ಇರುವಂತಹ ನಾಲ್ಕೈದು ಜನ ಬೇರೆ ಬೇರೆ ಬಸ್ ಆಪರೇಟರ್ಗೆ ಕಾಲ್ ಮಾಡಿ ಸೀಟ್ಗಾಗಿ ವಿಚಾರಿಸ್ತಾನೆ. ಸೀಟ್ ಖಾಲಿ ಇತ್ತು ಅಂತ ಹೇಳಿದ್ರೆ ಆ ಬಸ್ನಲ್ಲಿ ಈತ ಟಿಕೆಟನ್ನು ಹರಿದು ಕೊಡ್ತಾನೆ. ಇಲ್ಲ ಅಂತ ಹೇಳಿದ್ರೆ ಟಿಕೆಟ್ ಇಲ್ಲ ಅಂತ ಹೇಳ್ತಾನೆ. ಅದರ ಅರ್ಥ ಬೆಂಗಳೂರಿನಿಂದ ಹೊರಡುವಂತಹ ಯಾವ ಬಸ್ನಲ್ಲೂ ಟಿಕೆಟ್ ಇಲ್ಲ ಅಂತ ಅಲ್ಲ, ಈ ಬಸ್ ಆಪರೇಟರ್ಗೆ ಪರಿಚಯ ಇರುವಂತಹ ಬೇರೆ ಬೇರೆ ಬಸ್ಗಳಲ್ಲಿ ಟಿಕೆಟ್ ಇಲ್ಲ ಅನ್ನೋದು ಅಷ್ಟೇ. ಹೀಗೆ ಎಲ್ಲ ಬಸ್ ಆಪರೇಟರ್ಗಳು ತಮಗೆ ತಮಗೆ ಪರಿಚಯ ಇರುವಂತಹ ತಮ್ಮ ತಮ್ಮ ನೆಟ್ವರ್ಕ್ಗಳಲ್ಲಿ ಮಾತ್ರ ವಿಚಾರಿಸಿ ಬಸ್ ಟಿಕೆಟ್ ಇದೆಯೋ ಇಲ್ವೋ ಅನ್ನೋದನ್ನು ಪ್ರಯಾಣಿಕನಿಗೆ ಹೇಳ್ತಾರೆ. ಇದರ ಅರ್ಥ ಯಾವುದೇ ಬಸ್ ಆಪರೇಟರ್ಗೆ ಬೆಂಗಳೂರಿನಿಂದ ಹೊರಡುವಂತಹ ಅಷ್ಟೂ ಬಸ್ಗಳಲ್ಲಿ ಸೀಟು ಖಾಲಿ ಇದೆಯೋ ಇಲ್ವೋ ಅನ್ನೋದು ಆತನಿಗೆ ಗೊತ್ತಾಗೋದಿಲ್ಲ. ಸೊ ಇದೆಲ್ಲವನ್ನೂ ಸಹ ಒಂದು ಪ್ಲಾಟ್ಫಾರ್ಮ್ಗೆ ತರಬೇಕು ಅಂತೇಳಿ ಫಣೀಂದ್ರ ಸಮ ಅವರು ಯೋಚಿಸ್ತಾರೆ. ನಂತರ ಫಣೀಂದ್ರ ಸಮ ಅವರು ತಮ್ಮ ಕೆಲವು ಸ್ನೇಹಿತರೊಂದಿಗೆ ಸೇರಿಕೊಂಡು 6-7 ತಿಂಗಳ ಕಾಲ ಕಷ್ಟಪಟ್ಬಿಟ್ಟು ಒಂದು ಬೇಸಿಕ್ ಸಾಫ್ಟ್ವೇರ್ ಮತ್ತು ವೆಬ್ಸೈಟನ್ನು ರೆಡಿ ಮಾಡ್ಕೊಳ್ತಾರೆ. ನಂತರ ಎಲ್ಲ ಬಸ್ ಆಪರೇಟರ್ಗಳ ಬಳಿಗೆ ಹೋಗಿ ತಮ್ಮ Software ಮತ್ತು ವೆಬ್ಸೈಟ್ಗಳ ಬಗ್ಗೆ ವಿವರಿಸೋದಕ್ಕೆ ರೆಡಿ ಆಗ್ತಾರೆ. ಆದರೆ ಯಾವುದೇ ಒಂದು ಬಸ್ ಆಪರೇಟರ್ ಸಹ ಇವರ ಒಂದು Software ಮತ್ತು ವೆಬ್ಸೈಟ್ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಆಸಕ್ತಿಯನ್ನೇ ತೋರಿಸೋದಿಲ್ಲ. ಅವರೆಲ್ಲ ಹೇಳ್ತಾರೆ, ಇಲ್ಲಿ ಯಾವುದೂ ಸಹ ವರ್ಕ್ ಆಗೋಲ್ಲ ಸರ್, ನಮ್ಮ ಆಫೀಸ್ನಲ್ಲಿ ಕೆಲಸದಲ್ಲಿ ಇರುವಂತಹ ಎಷ್ಟೋ ಜನರಿಗೆ ಕಂಪ್ಯೂಟರ್ನ ಹೇಗೆ ಬಳಸೋದು, ಇಂಟರ್ನೆಟ್ಟನ್ನು ಹೇಗೆ ಬಳಸೋದು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಇಲ್ಲಿ ಇದು ವರ್ಕ್ ಆಗೋದಿಲ್ಲ ಅಂತ ಹೇಳಿ ಅವರನ್ನು ಅಲ್ಲಿಂದ ಸಾಗಾಕ್ಲಿಕ್ಕೆ ನೋಡ್ತಾರೆ. ಕೊನೆಗೂ ಒಬ್ಬ ಬಸ್ ಆಪರೇಟರು ಇವರಿಗೆ ಎಲ್ಲ ಮಾಹಿತಿಯನ್ನು ಕೊಡ್ತೀನಿ ಅಂತೇಳಿ ಒಪ್ಪಿಕೊಳ್ತಾನೆ. ಆತನಿಂದ ಎಲ್ಲ ಮಾಹಿತಿಯನ್ನು ಪಡೆದುಕೊಂಡಂತಹ ಫಣೀಂದ್ರ ಸಮ ಮತ್ತು ಅವರ ಸ್ನೇಹಿತರು ಮತ್ತೆ ವಾಪಸ್ ಹೋಗಿ 6-8 ತಿಂಗಳುಗಳ ಕಾಲ ತಮ್ಮ ವೆಬ್ಸೈಟನ್ನು ಮತ್ತು ತಮ್ಮ ಸಾಫ್ಟ್ವೇರನ್ನು ಅಭಿವೃದ್ಧಿಪಡಿಸ್ತಾರೆ. ಈಗ ಪೂರ್ಣ ಪ್ರಮಾಣದಂತಹ ಒಂದು Software ರೆಡಿಯಾಗುತ್ತೆ. ಅಂದರೆ ಏಜೆಂಟ್ಗಳ ಮಧ್ಯೆ ವರ್ಕ್ ಆಗುವಂಥ ಸಾಫ್ಟ್ವೇರನ್ನು ರೆಡಿ ಮಾಡಿ ಫಣೀಂದ್ರ ಸಮ ಮತ್ತು ಅವರ ಸ್ನೇಹಿತರು ಮತ್ತೆ ಅದೇ ಬಸ್ ಆಪರೇಟರ್ ಯಾರು ಇವರಿಗೆ ಸಹಾಯ ಮಾಡ್ತೀನಿ ಅಂತ ಒಪ್ಕೊಂಡಿದ್ನೋ ಅವರ ಮನೆಗೆ ಹೋಗಿ ಈ ಸಾಫ್ಟ್ವೇರನ್ನು ಕೊಂಡುಕೊಳ್ಳಲಿಕ್ಕೆ ಹೇಳ್ತಾರೆ. ಆಶ್ಚರ್ಯ ಅಂತ ಹೇಳಿದ್ರೆ ಆ ಬಸ್ ಆಪರೇಟರ್ ಸಹ ಇವರ ಯಾವುದೇ ಮನವಿಗೆ ಸ್ಪಂದಿಸೋದಿಲ್ಲ. ಆತ ಹೇಳ್ತಾನೆ, ನಾನು ಒಪ್ಕೊಂಡಿದ್ದು ಬರೀ ನಿಮಗೆ ಮಾಹಿತಿಯನ್ನು ಮತ್ತು ಸಹಾಯ ಮಾಡ್ತೀನಿ ಅಂತ, ಅದರರ್ಥ ನಾನೇ ನಿಮ್ಮ ಸಾಫ್ಟ್ವೇರನ್ನು ಕೊಂಡುಕೊಳ್ತೀನಿ, ಇದೆಲ್ಲದಕ್ಕೂ ನಾನು ಖರ್ಚು ಮಾಡ್ತೀನಿ ಅಂತ ಹೇಳಿರಲಿಲ್ಲ ಅಂತೇಳಿ ಅವರ ಆಫರನ್ನು ಅವನು ನಿರಾಕರಿಸ್ತಾನೆ. ಆಗ ಫಣೀಂದ್ರ ಸಮ ಅವರು ಬೇರೆ ದಾರಿ ಕಾಣದೆ ತಮ್ಮ ಸ್ವಂತ ಖರ್ಚಿನಲ್ಲಿ ಆತನಿಗೆ ಒಂದು ಕಂಪ್ಯೂಟರನ್ನು ತೆಗೆದುಕೊಡ್ತಾರೆ ಮತ್ತು ಅದರ ಇಂಟರ್ನೆಟ್ ಕನೆಕ್ಷನ್ ಸಹ ಅವರೇ ಅವರ ಖರ್ಚಿನಲ್ಲಿ ಹಾಕಿಸ್ಕೊಡ್ತಾರೆ. ಅದನ್ನು ಹೇಗೆ ಆಪರೇಟ್ ಮಾಡಬೇಕು ಅಂತೇಳಿ ಆತನಿಗೆ ವಿವರಿಸ್ತಾರೆ. ಆ ಬಸ್ ಆಪರೇಟರ್ ಸಹ ಒಲ್ಲದ ಮನಸ್ಸಿನಿಂದಲೇ ಇವರ ಆಫರ್ಗೆ ಒಪ್ಪಿಕೊಂಡು ಸರಿ ನೋಡೋಣ ಅಂತೇಳಿ ಆ ಕಂಪ್ಯೂಟರ್ ಸಿಸ್ಟಮನ್ನು ತಮ್ಮ ಆಫೀಸ್ನಲ್ಲಿ ಇರಿಸ್ಕೊಳ್ಳಲಿಕ್ಕೆ ಒಪ್ಪಿಕೊಳ್ತಾನೆ. ಕೆಲವು ತಿಂಗಳುಗಳ ನಂತರ ಫಣೀಂದ್ರ ಸಮ ಅವರು ಆ ಬಸ್ ಆಪರೇಟರ್ ಆಫೀಸ್ಗೆ ಹೋಗಿ ಹೇಗೆ ಈ Software ಕಾರ್ಯನಿರ್ವಹಿಸ್ತಿದೆ, ವೆಬ್ಸೈಟಿಂದ ಏನಾದರೂ ಹೆಲ್ಪ್ ಆಯಿತಾ ಅಂತ ಕೇಳಿದ್ದಕ್ಕೆ ಆತ ಹೇಳ್ತಾನೆ, ಇದೆಲ್ಲವನ್ನು ಇಲ್ಲಿಂದ ತೆಗೆದುಕೊಂಡು ಹೋಗ್ಬಿಡಿ, ಇದ್ಯಾವುದು ನಮಗೆ ವರ್ಕ್ ಆಗೋದಿಲ್ಲ, ಇದರಿಂದ ನಮ್ಮ ಸಮಯವೂ ಸಹ ವೇಸ್ಟು, ನಿಮ್ಮ ಸಮಯನೂ ವೇಸ್ಟು ಅಂತೇಳಿ ಹೇಳ್ತಾನೆ. ಇದರಿಂದ ಫಣೀಂದ್ರ ಸಮ ಅವರಿಗೆ ತುಂಬ ಬೇಜಾರಾಗುತ್ತೆ. ಆಗ ಆ ಬಸ್ ಆಪರೇಟರ್ ಹೇಳ್ತಾನೆ, ನೀವು ಮಾಡಿರುವಂತಹ ಸಾಫ್ಟ್ವೇರು ಬಸ್ ಆಪರೇಟರಿಂದ ಇನ್ನೊಂದು ಬಸ್ ಆಪರೇಟರ್ಗೆ ಇರುವಂತಹ ಗ್ಯಾಪನ್ನು ಫಿಲ್ ಮಾಡುತ್ತೆ. ಆದರೆ ಆ್ಯಕ್ಚುಲಿ ನಮಗೆ ಬೇಕಾಗಿರುವಂಥದ್ದು ನಮ್ಮ ಹತ್ರ ಇರೋ ಬಸ್ಗಳಿಗೆ ಸೀಟನ್ನು ಫಿಲ್ ಮಾಡುವಂತಹ Software. ಅಂದರೆ ನಮ್ಮ ಎಲ್ಲ ಬಸ್ ಸೀಟ್ಗಳು ಸಹ ಸೇಲ್ ಆಗಬೇಕು. ನನ್ನ ಬಸ್ನಲ್ಲಿ ಇರುವಂತಹ ಎಲ್ಲ ಸೀಟ್ ಸಹ ಸೇಲ್ ಆಯಿತು ಅಂತ ಹೇಳಿದ್ರೆ ಅದರಿಂದ ನನಗೆ ಲಾಭ ಬರುತ್ತೆ. ಆ ಲಾಭದಿಂದ ನಾನು ಇನ್ನೊಂದೆರಡು ಬಸ್ಗಳನ್ನು ಆ ರೂಟ್ಗೆ ಹಾಕ್ತೀನಿ. ಆವಾಗ ನೀವೇ ನನಗೆ ಕಂಪ್ಯೂಟರ್ ಕೊಡಿಸೋದು ಬೇಡ, ನಾನೇ ನನ್ನ ದುಡ್ಡಿನಿಂದ 4-6 ಕಂಪ್ಯೂಟರ್ನ ಹಾಕಿಸ್ಕೊಳ್ತೀನಿ ಅಂತೇಳಿ ಆತ ಅವ್ರಿಗೆ ಹೇಳ್ತಾನೆ. ಇದು ಫಣೀಂದ್ರ ಸಮ ಅವರಿಗೆ ಹೊಸ ಯೋಚನೆಯನ್ನು ಹುಟ್ಟು ಹಾಕಲಿಕ್ಕೆ ಕಾರಣ ಆಗುತ್ತೆ. ಅಂದರೆ ಒಬ್ಬ ಬಸ್ ಆಪರೇಟರು ಮಿನಿಮಮ್ 2 ಬಸ್ಗಳನ್ನು ಇಟ್ಕೊಂಡಿರ್ತಾನೆ. ಒಂದು ಬೆಂಗಳೂರಿನಿಂದ ಮಂಗಳೂರಿಗೆ ಅಂತ ಇಟ್ಕೊಳ್ಳೋಣ, ಮಂಗಳೂರಿನಿಂದ ಬೆಂಗಳೂರಿಗೆ ಇನ್ನೊಂದು ಬಸ್ಸು. ಅಂದರೆ ಪ್ರತಿ ಬಸ್ ಆಪರೇಟರ್ ಬಳಿ ಎರಡೆರಡು ಬಸ್ ಇರ್ತವೆ. ಎರಡು ಬಸ್ಗಳಿಗೆ ಏನಿಲ್ಲ ಅಂತ ಹೇಳಿದ್ರು ಆತ 2 ಕೋಟಿಯಷ್ಟು ಇನ್ವೆಸ್ಟ್ ಮಾಡಿರ್ತಾನೆ. 2 ಕೋಟಿಯಷ್ಟು ಇನ್ವೆಸ್ಟ್ ಮಾಡಿರುವಂತಹ ಬಸ್ ಆಪರೇಟರ್ಗೆ 20ರಿಂದ 30 ಸಾವಿರ ಖರ್ಚು ಮಾಡಿಬಿಟ್ಟು ಒಂದು ಕಂಪ್ಯೂಟರ್ನ ಕೊಂಡ್ಕೊಳ್ಳೋದಕ್ಕೆ ಆಗೋದಿಲ್ವಾ? ಖಂಡಿತ ಆಗುತ್ತೆ. ಆದರೆ ನಾವು ಮಾಡಬೇಕಾಗಿರೋದು ಆತನ ಬಸ್ಗಳಲ್ಲಿ ಎಲ್ಲ ಸೀಟ್ಗಳು ಸಹ ಸೋಲ್ಡ್ ಔಟ್ ಮಾಡುವಂತಹ ಸಾಫ್ಟ್ವೇರನ್ನು ಕಂಡುಹಿಡಬೇಕು. ಒಂದು ಬಸ್ ಆಪರೇಟರ್ಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅವನ ರೂಟ್ನ ಎಲ್ಲ ಬಸ್ಗಳ ಸೀಟ್ಗಳು ಸಹ ಸೋಲ್ಡ್ ಔಟ್ ಆಗಬೇಕು. ಅವರ ಬಸ್ ಟಿಕೆಟ್ಗಳು ಸೇಲ್ ಆಗೋ ಥರ ನಾವು ಮಾಡಿದ್ರೆ ಅದರಿಂದ ನಾವು ಯಾವುದೇ ಸಾಫ್ಟ್ವೇರನ್ನು ಕೊಟ್ಟರೂ ಸಹ ಅವರು ಕೊಂಡುಕೊಳ್ತಾರೆ ಅನ್ನೋ ಒಂದು ಆಲೋಚನೆ ಫಣೀಂದ್ರ ಸಮ ಅವರ ತಲೆಯಲ್ಲಿ ಓಡೋದಕ್ಕೆ ಶುರುವಾಗುತ್ತೆ. ಈಗ ಅವರು ಬಸ್ ಆಪರೇಟರ್ಗಳಿಗೆ ಮಾಡಿದ್ದಂತಹ ಒಂದು ಸಾಫ್ಟ್ವೇರ್ನ ಎಲ್ಲ ಪ್ರೋಗ್ರಾಮ್ಗಳನ್ನು ಕೈ ಬಿಡ್ತಾರೆ. ಈಗ ಅವರು ಲಾಂಚ್ ಮಾಡೋದಕ್ಕೆ ಹೊರಡುವಂತಹ ಸಾಫ್ಟ್ವೇರು ಕನ್ಸ್ಯೂಮರ್ ಸಾಫ್ಟ್ವೇರ್ ಆಗಿರುತ್ತೆ. ಅಂದರೆ ಪ್ರಯಾಣಿಕ ತನ್ನ ಬಸ್ಸನ್ನು ಬುಕ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡುವಂತಹ ಸಾಫ್ಟ್ವೇರ್ ಆಗಿರುತ್ತೆ. ಆ ರೀತಿಯಾಗಿ ಲಾಂಚ್ ಮಾಡಿದಂತಹ ವೆಬ್ಸೈಟ್ ಯಾವುದು ಅಂತ ಹೇಳಿದ್ರೆ redbus.in. ಕೆಲವೇ ದಿನಗಳಲ್ಲಿ ಈ redbus.in ಅನ್ನುವಂಥ ಒಂದು ವೆಬ್ಸೈಟು ತುಂಬ ಜನಪ್ರಿಯತೆಯನ್ನು ತೆಗೆದುಕೊಳ್ಳುತ್ತೆ. ತುಂಬ ಜನ ಪ್ರಯಾಣಿಕರು ಈ ವೆಬ್ಸೈಟನ್ನು ಬಳಸಿ ತಮ್ಮ ಟಿಕೆಟನ್ನು ಬುಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಯಾವಾಗ ಬಸ್ ಟಿಕೆಟು ತುಂಬ ಚೆನ್ನಾಗಿ ಸೇಲ್ ಆಗೋದಕ್ಕೆ ಶುರುವಾಗುತ್ತೆ, ಬಸ್ ಆಪರೇಟರ್ಗಳು ಇವರ ಮಾತಿನಲ್ಲಿ ನಂಬಿಕೆ ಇಡೋದಕ್ಕೆ ಶುರು ಮಾಡ್ತಾರೆ. ಈಗ ಫಣೀಂದ್ರ ಸಮ ಅವರು ಕನ್ಸ್ಯೂಮರ್ ಅಂತ ಹೇಳಿದ್ರೆ ಪ್ರಯಾಣಿಕ ಮತ್ತು ಬಸ್ ಆಪರೇಟರ್ ಇಬ್ಬರನ್ನು ಸೇರಿಸಿ ಒಂದು ಸಾಫ್ಟ್ವೇರನ್ನು ರೀಲಾಂಚ್ ಮಾಡೋದಕ್ಕೆ ರೆಡಿ ಆಗ್ತಾರೆ. ಈ ಸಾಫ್ಟ್ವೇರು ಹೇಗೆ ಕಾರ್ಯನಿರ್ವಹಿಸ್ತಾ ಇತ್ತು ಅಂತ ಹೇಳಿದ್ರೆ, ಬಸ್ ಆಪರೇಟರು ಆತನ ಬಳಿ ಇರುವಂತಹ ಬಸ್ನ ರಿಯಲ್ ಇನ್ವೆಂಟ್ರಿ, ಅಂದರೆ ಈ ರೂಟ್ನಲ್ಲಿ ಹೋಗುವಂಥ ಬಸ್ನಲ್ಲಿ ಎಷ್ಟು ಸೀಟ್ಗಳು ಖಾಲಿ ಇದೆ, ಎಷ್ಟು ಸೀಟ್ಗಳು ಫಿಲ್ ಆಗಿದೆ ಅನ್ನೋದನ್ನು ತನ್ನ ಬ್ಯಾಕ್ ಎಂಡ್ನಲ್ಲಿ ಕುಳಿತುಕೊಂಡು ಆತ ಅಪ್ಡೇಟ್ ಮಾಡಬೇಕಾಗತ್ತೆ. ಆ ಅಪ್ಡೇಟ್ ಮಾಡಿದಂತಹ ಮಾಹಿತಿ ಈ ಕಡೆ ಪ್ರಯಾಣಿಕನ ಸೈಡ್ನಲ್ಲಿ ಟಿಕೆಟ್ ಬುಕ್ ಮಾಡುವಾಗ ಗೋಚರಿಸಬೇಕು. ಈ ರೀತಿಯಾದ ಒಂದು ಸಾಫ್ಟ್ವೇರನ್ನು ರೆಡಿ ಮಾಡಿ ಅದನ್ನು ಲಾಂಚ್ ಮಾಡ್ತಾರೆ. ಈ ಸಾಫ್ಟ್ವೇರನ್ನು ಲಾಂಚ್ ಮಾಡಿದ 365 ದಿನಗಳೊಳಗಾಗಿ, ಅಂದರೆ ಒಂದು ವರ್ಷದ ಒಳಗಾಗಿ ಸುಮಾರು 400 ಜನ ಬಸ್ ಆಪರೇಟರ್ಗಳು ಇದಕ್ಕೆ ರಿಜಿಸ್ಟರ್ಡ್ ಆಗ್ತಾರೆ ಮತ್ತು ತಮ್ಮ ಆಫೀಸ್ಗಳಲ್ಲಿ ಕಂಪ್ಯೂಟರನ್ನು ತಂದು ಇಟ್ಕೊಳ್ತಾರೆ. ಅಷ್ಟು ನಂಬಿಕೆ ಮತ್ತು ಅಷ್ಟೊಂದು ಟಿಕೆಟ್ ಸೇಲನ್ನು ಈ ರೆಡ್ ಬಸ್ ಅನ್ನೋ ಒಂದು ಕಂಪನಿ ಮಾಡೋದಕ್ಕೆ ಶುರುವಾಗಿತ್ತು. ಹೀಗೆ ಹುಟ್ಟಿದಂಥ ರೆಡ್ ಬಸ್ ಅನ್ನೋ ಒಂದು ಕಂಪನಿಯನ್ನು ಕಟ್ಟೋದಕ್ಕೆ ಫಣೀಂದ್ರ ಅವರಿಗೆ ಖರ್ಚಾಗಿದ್ದು ಸುಮಾರು 5 ಲಕ್ಷ ರೂಪಾಯಿಗಳು. ಹೀಗೆ 5 ಲಕ್ಷ ರೂಪಾಯಿಗಳಿಂದ ಶುರುವಾದಂತಹ ಈ ರೆಡ್ ಬಸ್ ಅನ್ನೋ ಒಂದು ಕಂಪನಿ ತಿಂಗಳಿಗೆ ಲಕ್ಷಾಂತರ ಬಸ್ ಟಿಕೆಟ್ಗಳನ್ನು ಮಾರುವಂತಹ ಒಂದು ಪ್ಲಾಟ್ಫಾರ್ಮ್ ಆಗಿ ರೂಪುಗೊಂಡಿತ್ತು. 2006ರಲ್ಲಿ ಫಣೀಂದ್ರ ಸಮ ಅವರು ರೆಡ್ ಬಸ್ ಕಂಪನಿಯನ್ನು ಶುರು ಮಾಡ್ತಾರೆ. ಅಲ್ಲಿಂದ ಸರಿಯಾಗಿ 7 ವರ್ಷ, ಅಂದರೆ 2013ನೇ ಇಸ್ವಿಯಲ್ಲಿ ಫಣೀಂದ್ರ ಸಮ ಅವರು ಈ ಕಂಪನಿಯನ್ನು ಮಾರಾಟ ಮಾಡ್ತಾರೆ. ಕೇವಲ 5 ಲಕ್ಷದಿಂದ ಶುರುವಾದಂತಹ ರೆಡ್ ಬಸ್ ಅನ್ನೋ ಒಂದು ಕಂಪನಿಯನ್ನು ಫಣೀಂದ್ರ ಸಮ ಅವರು 800 ಕೋಟಿ ರೂಪಾಯಿಗಳಿಗೆ ಸೆಲ್ ಮಾಡ್ತಾರೆ. ರೆಡ್ ಬಸ್ ಕಂಪನಿಯನ್ನು ಇಬಿಬೋ ಗ್ರೂಪ್ ಅನ್ನೋ ಒಂದು ಕಂಪನಿ 800 ಕೋಟಿ ರೂಪಾಯಿಗಳನ್ನು ಕೊಟ್ಟು ಕೊಂಡುಕೊಳ್ಳುತ್ತೆ. ನಿಜವಾಗಿಯೂ ಇದಲ್ವಾ ಸಾಧನೆ ಅಂತ ಹೇಳಿದ್ರೆ? ಇವತ್ತು ರೆಡ್ ಬಸ್ಸು ಆಲ್ಮೋಸ್ಟ್ 4000 ಬಸ್ ಆಪರೇಟರ್ಗಳಿಂದ ರಿಜಿಸ್ಟರ್ಡ್ ಆಗಿದೆ. ಇಂಡಿಯಾ ಮಾತ್ರ ಅಲ್ಲದೆ Malaysia, Indonesia, Singapore, Peru, Colombia ಮತ್ತಿತರ ದೇಶಗಳಲ್ಲಿ ಇದು ಕಾರ್ಯನಿರ್ವಹಿಸ್ತಾ ಇದೆ. ನಿಜವಾಗಿಯೂ ರೆಡ್ ಬಸ್ನ ಸಕ್ಸಸ್ ಸ್ಟೋರಿ ಇಂದಿನ ಯುವಕರಿಗೆ ಸ್ಫೂರ್ತಿದಾಯಕ. ಕೇವಲ ಒಂದು ಬಸ್ ಟಿಕೆಟ್ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ 800 ಕೋಟಿಯಷ್ಟು ಬೆಲೆಬಾಳುವ ಒಂದು ಕಂಪನಿಯನ್ನೇ ಕಟ್ಟಿದಂತಹ ಫಣೀಂದ್ರ ಸಮ ಅವರಿಗೆ ನಿಜಕ್ಕೂ ಹ್ಯಾಟ್ಸಪ್ಪನ್ನು ಹೇಳಲೇಬೇಕು. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಗಳಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.